ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry rajgpet. ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇವತ್ತು ಒಂದು ಹೃದಯ ವಿದ್ರಾವಕವಾದಂತಹ ಒಂದು ಘಟನೆ ನನ್ನ ಕಣ್ಣ ಮುಂದೆ ನಡೀತು. ನಾನು ಕುಳಿತುಕೊಳ್ಳುವಂತಹ ಒಂದು ಸ್ಥಳದಲ್ಲಿ ಒಬ್ಬ ಅಜ್ಜಿ ಒಂದು ಹೋಟ್ಲ ಹತ್ರ ಕೆಳಗಡೆ ಕುಂತಿದ್ದಾಳೆ. ಪಾಪ ಅವರಿಗೆ ತುಂಬ ಹೊಟ್ಟೆ ಹಸಿತಿತ್ತೋ ಏನೋ, ತುಂಬ ಹಸಿವಾಗ್ತಿತ್ತೋ ಏನೋ, ಆದರೆ ಆಕೆ ಊಟವನ್ನು ಕೇಳೋಕ್ಕೆ ಹೋಗಿದ್ದಾರೆ. ಆದರೂ ಕೂಡ ಅಲ್ಲಿ ಹೋಗ್ತಕ್ಕಂತಹ ಬರ್ತಕ್ಕಂತಹ ಎಲ್ಲ ವ್ಯಕ್ತಿಗಳು ಕೂಡ ಆಕೆನೇ ನೋಡ್ತಾರೆ ಹೊರತು ಯಾರು ಕೂಡ ಸಹಾಯ ಮಾಡಿಲ್ಲ.
ಸರಿ, ನಾನು ಹೋಗಿ ಹೇಳ್ತೀನಿ, ತಿಂಡಿ ಕೊಡ್ಗಾಯ್ಸ್ತೀವಿ. ಹೋಗಮ್ಮನೆ ತಿಂಡಿ ಕೊಟ್ಕಾಯ್ತೀನಿ.
ಹೋಗಿ ಹೇಳಿ, ಹೋಗಿ ಹೋಗಿ ಹೋಗಿ
ಅಲ್ಲಿರ್ತಕ್ಕಂತಹ ಹೋಟೆಲ್ ಒಂದು ಕ್ಯಾಶಿಯರ್ ಏನಿದ್ದಾರೆ ಅವರು ಕೂಡ ಸುಮ್ಮನೆ ನೋಡ್ಕೊಂಡೇ ಕುಂತಿದ್ರು.
ಹೋಗಿ ಹೇಳಿ.
ಆಗ ಆ ಒಂದು ಸಂದರ್ಭದಲ್ಲಿ ನಮ್ಮ ಹೊನ್ನೆ ಸಟ್ಟುಂಡಿ ರಾಜು ಅವರು ಆ ಕ್ಯಾಶಿಯರ್ ಹತ್ರ ಹೋಗಿ, ದಯವಿಟ್ಟು ಪಾಪ ಇಲ್ಲಿ ಅಜ್ಜಿ ಕುಂತಿದ್ದಾರೆ, ದಯವಿಟ್ಟು ಅವ್ರಿಗೊಂದು ಸ್ವಲ್ಪ ಊಟ ಕೊಡಿ ಅಂತ ಕೇಳಿದಾಗ ಅಷ್ಟೊತ್ತಿನ ನಂತರದಲ್ಲೇ ಆತ ಆ ಊಟವನ್ನು ಆ ಒಂದು ಅಜ್ಜಿಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನನಗೆ ಒಂದು ಬೇಸರದ ಸಂಗತಿ ಏನಪ್ಪ ಅಂತಂದರೆ, ಎಷ್ಟೋ ತಂದೆ ತಾಯಿಗಳು ತನ್ನ ಮಕ್ಕಳಿಗೆ ಜನ್ಮವನ್ನು ಕೊಟ್ಟು ಓದಿಸಿ ಒಂದು ವಿದ್ಯಾವಂತರ ಮಾಡಿ ಬುದ್ಧಿವಂತರ ಮಾಡಿ ದೊಡ್ಡವರನ್ನಾಗಿ ಮಾಡಿದಾಗ ಇಂತಹ ಒಂದು ಇಳಿ ವಯಸ್ಸಿನಲ್ಲಿ ಆ ಒಂದು ಇಳಿ ವಯಸ್ಸಿನಲ್ಲಿ ಆಕೆಯನ್ನು ಹೊರಗಡೆ ಬಿಡ್ತಕ್ಕಂಥದ್ದು ಎಷ್ಟು ಸರಿ? ನಾವು ತಿನ್ನುವಂತಹ ಒಂದು ತುತ್ತಿನಲ್ಲಿ ಒಂದು 5 ತುತ್ತನ್ನು ಎತ್ತು ಮಡಗಿದ್ರೆ ಪಾಪ ಆಕೆಗೆ ಭಾಳ ಸಂತೋಷದಾಯಕವಾಗಿರುತ್ತೆ. ಹಾಗೂ ಈ ಒಂದು ವಯಸ್ಸಿನಲ್ಲಿ ಅವರನ್ನು ಬೀದಿಗೆ ಬಿಡುವಂತಹ ಪರಿಸ್ಥಿತಿ ಯಾವತ್ತೂ ಕೂಡ ನಿರ್ಮಾಣ ಆಗೋದಿಲ್ಲ.
ಕೊಟ್ಟಾರಂತ. ಮಾಮೂಲಿ ಕೊಡ್ತೀವಿ ಅವಳಿಗೆ ಅಂತನ, ಮಾಮೂಲಿ ಕೊಡ್ತೀವಿ ಅವಳಿಗೆ ಅಂತನ.
ಹಾಗಾಗಿ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಯಾರೇ ಆಗಲಿ
ಮಾಮೂಲಿ ಪಾಪ
ಹ್ಞೂ,
ಏನೇ ಆಗಲಿ ಇಂತಹ ಇಳಿ
ಪುಟ್ಗಳು ಪಾಪ ನಿಂತವ್ರ ಅಂತ
ಅದೇ ಅಂದೆ,
ವಯಸ್ಸಿನಲ್ಲಿ ತಮಗೆ
ಕೇಳ್ಬೇಕಾಯ್ತು ಪಾಪ.
ಕೊಡ್ಗಾಯ್ತೀನಿ ಕಂಬಿಡಿ.
ಪಾಪ ಅವ್ರಿಗೆ ಯಾರಿದ್ದರು, ಯಾರೂ ಇಲ್ಲ, ಮಕ್ಕಳೆಲ್ಲ ಬಿಟ್ಬಿಟ್ರ.
ಒಂದು ಹಿರಿ ಜೀವ ಮನೇಲಿ ಇರ್ತಕ್ಕಂಥದ್ದು ಬಹಳ ಅವಶ್ಯಕ.
ಯಾವ್ರವ್ರು ನಿಮ್ಗೆ
ಏಕೆಂದರೆ
ಏ ಹೊಸೂರವರು
ಗೊತ್ತಾ?
ಅವರು ತಮ್ಮ
ಪಾಪ,
ಯಾವ್ರವ್ರ
ಸರ್ವಸ್ವನವೆಲ್ಲ ಧಾರೆ ಎರೆದು ನಮಗೆ ಜನ್ಮವನ್ನು ಕೊಟ್ಟು ಓದಿಸಿ ಬೆಳೆಸಿ ಸಾಕಿ ಸಲಹಿ ಎಲ್ಲನೂ ಕೊಟ್ಟಿದ್ದಾರೆ.
ಯಾರು ಗೊತ್ತಿಲ್ಲ ಒಟ್ಲು ಹೊಸೂರು ನೋಡಿದ್ದೀನಿ. ಆ ಹೆಣ್ಮಕ್ಕವ ಗಂಡ್ಮಕ್ಕವ ನೋಡಿ,
ಅವರು ಕೊಟ್ಟಂತಹ ಭಿಕ್ಷಾ ಈ ದೇಹ. ಹಾಗಾಗಿ ಅವರಿಗೆ ನಾವು ಋಣಿಯಾಗಿರಬೇಕು ಅಂತಂದರೆ ಇಂತಹ ಒಂದು ಸಂದರ್ಭದಲ್ಲಿ, ಇಂತಹ ಒಂದು ಇಡೀ ವಯಸ್ಸಿನಲ್ಲಿ ಆಕೆಗೆ ಒಂದು ತುತ್ತ ಅನ್ನವನ್ನು ಕೊಟ್ಟರೆ ಆ ಭಗವಂತ ಮೆಚ್ಚುವಂತಹ ಕೆಲಸವನ್ನು ನಾವು ಮಾಡ್ದಂಗಾಗುತ್ತೆ.
ಹೆಣ್ಮಕ್ಕ ಗಂಡ್ಮಕ್ಕ, ಹೆಣ್ಮಕ್ಕ ಗಂಡ್ಮಕ್ಕ ಎಲ್ಲ ಅವ ಇದ್ರು ಪಾಪ ಏನು ನೋಡ್ಕೊಳ್ಳೋರು ಇಲ್ಲ.
ನಾವು ಹಸಿದವ್ರಿಗೆ ಅನ್ನ ಕೊಡಬೇಕು, ದಣದವ್ರಿಗೆ ನೀರು ಕೊಡಬೇಕು ಅಂತ ಬರೀ ಬಾಯಿ ಮಾತಲ್ಲಿ ಹೇಳ್ತಕ್ಕಂಥದ್ದು ಸರಿಯಲ್ಲ, ಅದನ್ನು ಕಾರ್ಯರೂಪಕ್ಕೆ ಮಾಡುವಂಥದ್ದು ಸರಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವ ಪಾಪ ಅಲ್ಲಿ ಇಲ್ಲಿ ಸುಮ್ಮನೆ ಭಿಕ್ಷೆ ಮಾಡ್ಕೊಂಡು ಏನೋ ಜೀವನ. ಈ ಒಂದು ಕಾಲದಲ್ಲಿ ವಯಸ್ಸಾದ ತಂದೆ ತಾಯಿಗೆ ಒಂದು ತುತ್ತು ಅನ್ನ ಹಾಕ್ತಿದ್ಮೇಲೆ ಅದು ಯಾತಕ್ಕೆ ಮಕ್ಕಳನ್ನಂತ ಇರೋದು?
ಯಾಕಂದರೆ ನೋಡಿ, ಆಕೆ ಅಲ್ಲಿ ಕುಂತಿದ್ದಾಳೆ,
ಒಂಚೂರು ನಾಚಿಕೆ ಆಗ್ಬಿಡವ.
ಕೊಟ್ರು
ಹೋಗ ಬರ್ತಕ್ಕಂಥವ್ರೆಲ್ಲರೂ ಕೂಡ
ಕೊಟ್ರ ಪರವಾಗಿಲ್ಲ ಪರವಾಗಿಲ್ಲ.
ಕೊಟ್ಟು ನಾನು
ಕೊಟ್ಟರು, ಆದರೂ ಕೂಡ ಕೊಟ್ಟರು, ಕ್ಯಾಶಿಯರ್ ಕೊಟ್ಟರು.
ಅನ್ನದಾನ ಸುಖಿ ಭವ. ಹೋಗಮ್ಮ, ತಿನ್ಕೋ ಪಾಪ, ಚೆನ್ನಾಗಿ ಊಟ ಮಾಡು, ಊಟ ಮಾಡು ಪಾಪ.
ಆಕೆ ಈಗ ಪಾಪ ಆ ಒಂದು ಊಟವನ್ನು ಎತ್ಕೊಂಡು ಪಾಪ ತನಗೆ ಎಲ್ಲಿ ಒಂದು ಗೂಡು ಸಿಗುತ್ತೋ, ಎಲ್ಲಿ ಒಂದು
ಹುಡುಗಾಸಿನ ಅದ್ರ ತಕ್ಕಂತೆ ನಾ ಹೇಳ್ದಾಗ.
ಹಾಂ ಪಾಪ ಹೋಗ್ಲಿ. ಆ ವಯಸ್ಸಾದ ಹಿರಿ ಜೀವ ಏನು ಆಸೆ ಪಟ್ಟದು?
ಸುರಕ್ಷಿತವಾದಂತಹ ಜಾಗ ಎಲ್ಲಿದೆ ಅಲ್ಲಿ ಹೋಗಿ ಕುಂತ್ಕೊಂಡು ಊಟ ಮಾಡ್ತಾಳೆ.
ಒಂದು ತುತ್ತು ಅನ್ನಕ್ಕೋಸ್ಕರ ತಾನೇ ಆಸೆ ಪಡೋದು.
ಇದು ಇವತ್ತಿನ ನಾನು ಕಂಡಂತಹ
ಈ ಎಂಥ ಇವ್ರವರು ಮನೆಯಿಂದ ಆಚೆ ಹಾಕಿವ್ರಲ್ಲ,
ಒಂದು
ಹೆಣ್ಣು ಮನಕ
ಒಂದು ತುತ್ತು ಅನ್ನಕ್ಕೆ ಏನಾಗೋಯ್ತ್ರಿ?
ದೃಶ್ಯ, ಮನ ಕಲಕುವಂತಹ ಒಂದು ವಿದ್ರಾವಕವಾದಂತಹ ಒಂದು ದೃಶ್ಯವನ್ನು ಕಂಡಿದೆ.
ನೀವು ಇವೆಲ್ಲ ತಿನ್ನಿದ್ರು ಒಂದೊಂದು ತುತ್ತು ಎತ್ತು ಮಡಗ್ಬಿಟ್ರೆ ಆಗೋಯ್ತಲ್ಲ.
ಅಯ್ಯ, ಫ್ರೀಯಾಗಿ ಅಕ್ಕಿ ಬರಲ್ಲ ಮರ ದೀಪದಲ್ಲೇ
ಹಾಗಾಗಿ ಆ ಅಜ್ಜಿ ನಮ್ಮ ಹತ್ರ ಬರ್ತಾಳೆ. ಬಂದಾಗ, ನೋಡಪ್ಪ, ಇದಕ್ಕೆ
ಫ್ರೀಯಾಗಿ ಅಕ್ಕಿ ಬಂದ್ರೆ ಪಾಪ ಅದನ್ನ ಕಿತ್ಕೊತಾವ ಮಕ್ಕಳು.
ಹಾಂ, ಮತ್ತೆ
ಹಾಕೊಳ್ಳೋದಕ್ಕೆ ಒಂದು
ಇವ್ರು
ಅದನ್ನ ಕೊಡಲ್ಲ ಅವ್ರಿಗೆ.
ಕವರ್ ಬೇಕಾಗಿತ್ತು ಅಂತ ಕೇಳ್ತಾಳೆ.
ರೇಷನ್ ಕಾರ್ಡ್ ಅದೆಲ್ಲ ಅದ.
ಕವರ್ ಬೇಕಾಗಿತ್ತು. ಈಗ ನೋಡಿ ನೋಡಿ ನನ್ನ ನೋಡ್ತಾಳೆ.
ಏನಜ್ಜಿ ಅದು?
ನಾಷ್ಟ ನಾಷ್ಟ ಮಾಡಿ ಮಾಡಿ ಹೋಗಿ ಮಾಡಿ.
ಏನಜ್ಜಿ ಅಂತ ಕೇಳಿದೆ. ಕವರ್ ಬೇಕಾಗಿತ್ತಾ? ಆಯ್ತಾಯ್ತು, ಕೊಡ್ತೀನಿ ಇರಿ, ಕೊಡ್ತೀನಿ ಕೊಡ್ತೀನಿ.
ಹಾಂ, ಕವರ ಒಂದು ಕವರ್ ಕೊಡ್ರಿ, ಹಾಕೊಂಡು ಹೋಗ್ಲಿ ಪಾಪ.
ಒಂದು ಕವರ್ ಕೊಡಪ್ಪ, ಕೊಡು, ಒಂದು ಕವರ್ ಕೊಡು ಪಾಪ ಅಜ್ಜಿಗೆ. ಪಾಪ ಸ್ವಲ್ಪ ಆ ಊಟ ಹಾಕೊಳ್ಳೋದಕ್ಕೆ ಒಂದು ಕವರ್ ಬೇಕಾಗಿತ್ತಂತೆ.
ಮಾಡಿ ಬಾತು
ಒಂದು ಬ್ಲ್ಯಾಕ್ ಕವರ್ ಕೊಡಪ್ಪ ಪಾಪ. ಅದನ್ನು ಹಾಕ್ಕೊಂಡು ಪಾಪ ಎಲ್ಲೋ ಒಂದು ಕಡೆ ಕುಂತ್ಕೊಂಡು ಪಾಪ ಊಟನ ಮಾಡ್ಕೊಳ್ಳಿ. ಕೊಡಿ ರಾಜವರೇ, ಒಂದು ಕವರ್ ಕೊಡಿ ಕೊಡಿ.
ಕೊಡ್ರಿ ಕವರ,
ಆ ಕವರನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಆಕೆ ನೋಡಿ, ಕವರ್ ಕೊಡಪ್ಪ, ಕವರ್ ಕೊಡು.
ಕವರ್ ಕೊಡ್ರಿ.
ಆ ಕವರ್ಗ ನಮ್ಮ ಸ್ನೇಹಿತ ಅದಕ್ಕೆ ಹಾಕಿ ಕೊಟ್ಟರು.
ಹೋಗಿ ಬನ್ನಿ.
ಅಜ್ಜಿ ಬರ್ತೀರಾ? ಹೋಗಿ ಬನ್ನಿ, ಶುಭವಾಗಲಿ. ಹಾಂ, ಒಂದು ಕಡೆ ಕುಂತ್ಕೊಂಡು ಊಟ ಮಾಡಿ, ಹಾಂ, ನೆಮ್ಮದಿಯಿಂದ.